ಕೇವಲ ಕಾಂಗ್ರೆಸ್ಗಷ್ಟೇ ಗೊತ್ತು ಮಾಡಬೇಡ್ರಿ.
ನೋಡ್ರಿ, ಅವ್ರ ಅವರಲ್ಲಿ ಅವರಲ್ಲಿ ಇದ್ದಂಥ ಕಚ್ಚಾಟ ಇವತ್ತು ಉದಾಹರಣೆ ಹೇಳ್ಬೇಕಂದ್ರೆ ಈಗಿನ ನಾನು ಮುಂಚೆಯಿಂದ ಕೂಡ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅವರು ಅಧಿಕಾರವನ್ನು ಬಿಟ್ಟುಕೊಡ್ಬೇಕಾದ್ರೆಗಿನ ಏನೇನು ತೊಂದರೆಗಳು ಮಾಡಬೇಕಾಗುತ್ತೋ ಎಲ್ಲ ತೊಂದರೆಗಳು ಮಾಡೇ ಮಾಡ್ತಾರೆ. ಅವರಂತ ಸುಲಭವಾಗಿ ರಾಜಕಾರಣವನ್ನು ಬಿಟ್ಕೊಡಕ್ ಹೋಗಲ್ಲ. ಹಂಗಾಗಿ ಇವತ್ತು ಅವರಲ್ಲಿದ್ದಂಥ ಗೊಂದಲಗಳೇನು, ಯಾರನ್ನ ಮುಖ್ಯಮಂತ್ರಿಗಳು ಮುಂದೆ ಮಾಡಬೇಕು, ಆ ಮುಖ್ಯಮಂತ್ರಿಗಳು ಯಾರು ಮಾಡ್ಬೇಕಂತ ಪ್ರಶ್ನೆ ಬಂದಂತ ಟೈಮಲ್ಲಿ ಅವರಂತ ಸಿದ್ದರಾಮಯ್ಯನವರು ಎಂಥ ಪರಿಸ್ಥಿತಿಯಲ್ಲಿ ಡಿ ಕೆ ಶಿವಕುಮಾರ್ ಬಿಟ್ಕೊಡ್ಲಿದ್ರೆ ಬಿಟ್ಕೊಡಕ್ಕಂತ ಒಪ್ಪಲ್ಲ. ಒಪ್ಪಲ್ಲ ಅಂತ ಟೈಮಲ್ಲಿ ದಲಿತರು ತರ್ತಾರ. ಆ ದಲಿತರು ತಂದಂತ ಟೈಮಲ್ಲಿ ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಂದ್ರೆ ತರ್ಬೋದು. ಅವರು ಇವತ್ತು ಇವತ್ತಿನ ವಾತಾವರಣದಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗ್ಬೇಕಂತೇಳಿ ಗೊಂದಲ ನಡೀತದೆ. ಅದು ಇದ್ರ ಬಗ್ಗೆ ಎಲ್ಲ ಹೇಳಲ್ಲ. ಇದಕ್ಕಿಂತ ಮುಂಚೆ ನಡೆದಂಥ ಡೆವಲಪ್ಮೆಂಟ್ ಅಲ್ಲಿ ದಲಿತರಲ್ಲಿ ಇವತ್ತು ಬೇರೆಯವ್ರನ್ನ ಎತ್ಕಟ್ಟಾಡಂತ ಕೆಲಸ ಆಗುತ್ತೆ. ಎಸ್ ಟಿಗಳಲ್ಲಿ ರಮೇಶ್ ಸತೀಶ್ ಜಾರಕಿಹೊಳಿ ಅವ್ರನ್ನ ಎತ್ಕಟ್ಟಂತ ಕೆಲಸ ಆಗುತ್ತೆ. ಇವತ್ತು ಲಿಂಗಾಯತ ಸಮುದಾಯದಲ್ಲಿ ಎಂ ಡಿ ಎಂ ಬಿ ಪಾಟೀಲ್ ಅವ್ರನ್ನ ಎತ್ಕೊಡೋಂಥ ಕೆಲಸ ಆಗುತ್ತೆ. ಜೊತೆಲಿ ಇವತ್ತು ವಕೀಲರಿಗೆ ಸಮುದಾಯ ಬಂದಂತ ಟೈಮಲ್ಲಿ ಕೃಷ್ಣ ಬೈಡ ಬೈರೇಗೌಡರನ್ನ ಎತ್ತಿಡಂತ ಕೆಲಸ ಆಗುತ್ತೆ. ಇವೆಲ್ಲ ನೋಡಿದಂತ ಟೈಮಲ್ಲಿ ಅವ್ರ ಪಾರ್ಟಿಯಲ್ಲಿ ಬಹಳಷ್ಟು ಗೊಂದಲಗಳಿದಾವ. ಅಡ್ಮಿನಿಸ್ಟ್ರೇಷನ್ ಅಂತ ಮಾಡೋಕ್ಕಾಗ್ತಲ್ಲ, ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ. ಇವತ್ತು ಇಡೀ ರಾಜ್ಯದಲ್ಲಿದ್ದಂಥ ಡೆವಲಪ್ಮೆಂಟ್ಗಳು ನಿಂತೋಗಿದಾವ, ಏತ ನೀರಾವರಿಗಳು ನಿಂತೋಗಿದಾವ, ಎಲ್ಲ ಎಲ್ಲ ಯೋಜನೆಗಳು ನಿಂತೋಗಿರೋ ಕಾರಣ ಈ ಸರ್ಕಾರ ಫೇಲ್ಯೂರ್ ಸರ್ಕಾರ ಆಗಿದೆ.